Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ಯಾವುದೇ ಒಂದು ಪೂಜೆ ಇರಲಿ, ಯಾವುದೇ ಒಂದು ಕೆಲಸ ಇರಲಿ, ಮೊದಲ ಪೂಜೆ ಅಂತ ಬಂದ್ರೆ ಅದು ಗಣೇಶನಿಗೆ ಸಮರ್ಪಿತವಾಗಿರುತ್ತೆ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ. ಗಣೇಶ ಕೋಟಿ ಸೂರ್ಯರಿಗೆ ಸಮ ಅಂತೆ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಪ್ರಭೆ ಇರುತ್ತೆ, ಶಕ್ತಿ ಇರುತ್ತೆ, ಎನರ್ಜಿ ಇರುತ್ತೆ. ಓಂಕಾರವನ್ನ ಏನ್ ನೋಡ್ತೀರಲ್ಲ, ಅದು ಗಣೇಶ ಸ್ವರೂಪ.
ಹ್ಮ್
ಅಲ್ಲಿ ಓಂ ಅಂತ ಬಂದಾಗ ಮುಂದೆ ಬರೆದಂಥದ್ದು ಅದು ಸೊಂಡಿಲಿನ ರೂಪ ಬರುತ್ತೆ. ಓಂಕಾರ ಬೇರೆ ಅಲ್ಲ, ಗಣೇಶ ಬೇರೆ ಅಲ್ಲ. ಬುದ್ಧಿಕಾರಕ ಬುಧ ಬುದ್ಧಿಯನ್ನ ಕಂಟ್ರೋಲ್ ಮಾಡ್ತಾನೆ. ಬುಧನನ್ನ ಕಂಟ್ರೋಲ್ ಮಾಡುವಂಥದ್ದು ಯಾರು? ಗಣೇಶ. ಓಂ ಗಂಗಣಪತಯೇ ನಮಃ. ಈ ಮಂತ್ರವನ್ನ ಗಣೇಶ ಚತುರ್ಥಿ ದಿನ ನೂರ ಎಂಟು ಬಾರಿ ಕೂತ್ಕೊಂಡು ಹೇಳಿದ್ರೆ ಬುಧ ಶಾಂತಿ ಆಗುತ್ತಂತೆ. ಯಾರು ಗಣೇಶ ಚತುರ್ಥಿಯ ದಿನ ಚಂದ್ರನನ್ನ ನೋಡ್ತಾರೆ, ವರ್ಷದೊಳಗಡೆ ಅವರ ಜೀವನದಲ್ಲಿ ಅಪವಾದ ಬಂದೇ ಬರುತ್ತೆ ಅಂತ ಶ್ರೀಕೃಷ್ಣನನ್ನೇ ಬಿಟ್ಟಿಲ್ಲ. ಅಕಸ್ಮಾತ್ ಅಪ್ಪಿ ತಪ್ಪಿ ಏನಾದ್ರೂ ಚಂದ್ರ ಕಣ್ಣಿಗೆ ಕಾಣಿಸ್ತಾ ನೋಡಿದ್ರು ಅಂದ್ರೂ ಏನು ಭಯ ಪಟ್ಟುಕೊಳ್ಳುವ ಅವಶ್ಯಕತೆ ಇಲ್ಲ.
ನಮಸ್ಕಾರ ವೀಕ್ಷಕರೇ, jeeth media network ಎಂದೆಂದಿಗೂ ನಿಮ್ಮೊಂದಿಗೆ ಅರ್ಪಿಸುವ ವಿಶೇಷವಾದ ಗಣೇಶ ಹಬ್ಬದ podcast ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಸುಷ್ಮಾ. ವೀಕ್ಷಕರೇ, ಗಣೇಶ ಚತುರ್ಥಿಯನ್ನ ಭಾದ್ರಪದ ಮಾಸದಲ್ಲಿ ಆಚರಿಸಲಾಗುತ್ತೆ. ಯಾವುದೇ ಒಂದು ಪೂಜೆ ಇರಲಿ, ಯಾವುದೇ ಒಂದು ಕೆಲಸ ಇರಲಿ, ಮೊದಲ ಪೂಜೆ ಅಂತ ಬಂದ್ರೆ ಅದು ಗಣೇಶನಿಗೆ ಸಮರ್ಪಿತವಾಗಿರುತ್ತೆ. ಸೊ ಈ ಒಂದು ಗಣೇಶ ಹಬ್ಬದ ಬಗ್ಗೆ ಸಾಕಷ್ಟು ಮಾಹಿತಿ ವಿಚಾರಗಳನ್ನ, ಎಲ್ಲೂ ಸಿಗದಂತಹ ಇನ್ಫಾರ್ಮೇಶನ್ ಅನ್ನ ಈ ಒಂದು ವಿಶೇಷವಾದ podcast ಕಾರ್ಯಕ್ರಮದಲ್ಲಿ ನಾವು ನಿಮಗೆ ಕೊಡ್ತಾ ಹೋಗ್ತೀವಿ. ಇದೆಲ್ಲದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡೋಕೆ ಎಂದಿನಂತೆ ಇವತ್ತು ನಮ್ಮ ಜೊತೆ ಇದ್ದಾರೆ ಸುಧೀಂದ್ರ ದೇಶಪಾಂಡೆ ಗುರುಜಿಯವರು. ಬನ್ನಿ ವೀಕ್ಷಕರೇ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ ನಮಸ್ತೆ. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಗಂಗಣಪತಯೇ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದಾ. ಇಲ್ಲಿ ನೋಡಿ, ಒಂದು ಅಂಶವನ್ನ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ ಹ್ಮ್
ಈಗ ನಾನೊಂದು ಮಂತ್ರ ಹೇಳಿದೆ, ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ.
ಹ್ಮ್
ಗಣೇಶ ಕೋಟಿ ಸೂರ್ಯರಿಗೆ ಸಮ ಅಂತೆ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಪ್ರಭೆ ಇರುತ್ತೆ, ಶಕ್ತಿ ಇರುತ್ತೆ, ಎನರ್ಜಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಒಂದು ಸೂರ್ಯ ಕಣ್ಣಿಗೆ ಕಾಣುವ ಪ್ರತ್ಯಕ್ಷ ದೈವ ಯಾರು ಅಂತ ಹೇಳ್ತಾರೆ?
ಹ್ಮ್ ಹ್ಮ್ ಹೌದು.
ಸೂರ್ಯದೇವ, ಸೂರ್ಯ ಭಗವಾನ್. ಇಲ್ಲಿ ಗಣೇಶನಿಗೆ ಎಷ್ಟು ಶಕ್ತಿ ಇರುತ್ತೆ ಅಂದ್ರೆ ಕೋಟಿ ಸೂರ್ಯನ ಶಕ್ತಿ ಇರುತ್ತಂತೆ.
ಹ್ಮ್ ಹ್ಮ್ ಹ್ಮ್
ಅದ್ರ ಬಗ್ಗೆ ಮುಂದೆ ಮಾತಾಡ್ತಾ ಹೋಗೋಣ.
ಓಕೆ ಗುರುಜಿ, ಈಗ ಗಣೇಶದ ಬಗ್ಗೆ ಸಾಕಷ್ಟು ಸಾಕಷ್ಟು ವಿಚಾರಗಳನ್ನ ಹೇಳಿದ್ರಿ ಆಗ್ಲೇ.
ಎಸ್
ಕೋಟಿ ಸೂರ್ಯನಿಗೆ ಏನು ಸಮ ಅಂತ ಹೇಳಿದ್ರಿ.
ಹ್ಮ್ ಸಮನಾದಂಥ ಶಕ್ತಿ, ಹೌದು.
ಇನ್ನು ಗಣೇಶ ಅಂತ ಬಂದ್ರೆ ತುಂಬಾ ಜನಕ್ಕೆ ಗಣೇಶದ ಉಗಮದ ಬಗ್ಗೆ ತುಂಬಾ ಕನ್ಫ್ಯೂಷನ್ಸ್ ಇದೆ. ನಾವು ಸಾಮಾನ್ಯವಾಗಿ ಎಲ್ಲರೂ ಅನ್ಕೊಂಡಿರೋದು ಪಾರ್ವತಿ ದೇವಿ ಸ್ನಾನಕ್ಕೆ ಹೋಗ್ಬೇಕಾದ್ರೆ ಆ ಮಣ್ಣಿನಿಂದ ಗಣೇಶನನ್ನ ಮಾಡಿದ್ರು, ಅವ್ರಿಗೆ ಏನು ಜೀವವನ್ನ ಕೊಟ್ಟರು ಅಂತ ಹೇಳ್ತಾರೆ. ಸೊ ಇದು ಇಷ್ಟೇ ನಿಜಾನ ಅಥವಾ ಇದರ ಹಿಂದೆ ಎಲ್ಲಾದ್ರೂ ಹಿನ್ನೆಲೆ ಇದೆಯಾ? ಹೇಗೆ ಗುರುಜಿ, ಗಣೇಶನ ಉಗಮ ಹೇಗಾಯ್ತು ಒಟ್ಟಾರೆ ಹೇಳೋದಾದ್ರೆ?
ಹೌದು. ಹೌದು, ನೀವು ಹೇಳಿದ ಹಾಗೆ ಆ ಒಂದು ಐತಿಹ್ಯನೂ ನಿಜ, ಸತ್ಯ.
ಹ್ಮ್ ಹ್ಮ್
ಪಾರ್ವತಿ ಮಾತೆ ಸ್ನಾನಕ್ಕೆ ಹೋಗ್ಬೇಕಾದ್ರೆ ಮುಂಚಿತವಾಗಿ ತಮ್ಮ ಶರೀರದಿಂದ ಒಂದು ಗಂಧವನ್ನ ತೆಗೆದು ಅದಕ್ಕೆ ಒಂದು ಮೂರ್ತಿಯ ರೂಪದಲ್ಲಿ ಕೊಟ್ಟು ಒಂದು ಪ್ರೊಟೆಕ್ಷನ್ಗೆ, ರಕ್ಷಣೆಗಿಟ್ಟು ಹೋಗಿದ್ದು.
ಹ್ಮ್ ಹ್ಮ್
ತದನಂತರ ಶಿವ ಬಂದು ನನ್ನನ್ನು ಒಳಗ್ ಬಿಡು ಅಂತಂದಿದ್ದು, ಅದೆಲ್ಲ ನಿಮಗೆ ಗೊತ್ತಿರುವಂಥ ಕತೆ. ಅದು ಶಿರಛೇದನ ಆಗತ್ತೆ, ಆಮೇಲೆ ಉತ್ತರ ದಿಕ್ಕಿಗೆ ಮಲಗಿರುವಂಥ ಆನೆಯ ಒಂದು ಶಿರವನ್ನು ತಂದು ಜೋಡಿಸುವಂಥದ್ದು, ಇದು ಹೌದು.
ಹ್ಮ್ ಹ್ಮ್ ಆನೆ. ಹ್ಮ್ ಹಾ
ಇನ್ನೂ ಒಂದು ರಹಸ್ಯ ಐತಿಹ್ಯ ಏನು ಅಂತಂದ್ರೆ, ಈಗ ಯಾವುದೇ ಮಂತ್ರವನ್ನ ಹೇಳಬೇಕಾದ್ರೆ ಮೊದಲಿಗೆ ಯಾವ ಶಬ್ದವನ್ನ, ಪದವನ್ನ ಸೇರಿಸಿ ನಾವು ಹೇಳ್ತೀವಿ ಅಲ್ವಾ?
ಹ್ಮ್ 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 ಓಂ ಹೌದು.
ಈಗ ಸ್ಕ್ರೀನ್ ಮೇಲೆ ಕೂಡ ನಮಗೆ ಓಂಕಾರ ಕಾಣಿಸ್ತಾ ಇದೆ.
ಹ್ಮ್
ಈ ಓಂಕಾರವನ್ನ ನೋಡಿದ್ರೆ ನಿಮ್ಗೇನಾದ್ರೂ ಒಂದು ಯೋಚನೆ ಬರುತ್ತಾ, ಇದು ಯಾವ ಆಕಾರದಲ್ಲಿದೆ ಅಂತ ಹೇಳಿ?
ಒಂದು ರೀತಿಯ ಗಣೇಶ ಆಕಾರ ಅಂತಾನೆ ಹೇಳ್ಬೋದು.
ಎಸ್, ಎಕ್ಸಾಕ್ಟ್ಲಿ, ಕರೆಕ್ಟಾಗಿ ಕಂಡು ಹಿಡಿದ್ರಿ ನೀವು.
ಹಾ ಹ್ಮ್ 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 ಹ್ಮ್
ಓಂಕಾರವನ್ನ ಏನ್ ನೋಡ್ತೀರಲ್ಲ, ಅದು ಗಣೇಶ ಸ್ವರೂಪ.
ಹ್ಮ್ ಹ್ಮ್ ಹ್ಮ್
ನೋಡಿ, ಅಲ್ಲಿ ಓಂ ಅಂತ ಬಂದಾಗ ಮುಂದೆ ಬರೆದಂಥದ್ದು ಅದು ಸೊಂಡಿಲಿನ ರೂಪ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಓಂಕಾರ ಬೇರೆ ಅಲ್ಲ, ಗಣೇಶ ಬೇರೆ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಓಂಕಾರ ಸ್ವರೂಪವೇ ಗಣೇಶ.
ಹ್ಮ್ ಹ್ಮ್ ಹ್ಮ್
ಅಂದರೆ ಪ್ರಕೃತಿಯ ಉಗಮ ಆಗಬೇಕಾದ್ರೆ, ಈ ಭೂಮಂಡಲ ಇದು ಉಗಮ ಆಗಬೇಕಾದ್ರೆ ಮೊದಲು ಬಂದಂತಹ ಹೊರಹೊಮ್ಮಿದಂತಹ ಶಬ್ದವೇ ಓಂ, ಓಂಕಾರ.
ಹ್ಮ್ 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 ಹ್ಮ್
ಓಂಕಾರದಿಂದನೇ ನಮ್ಮೆಲ್ಲರ ಪ್ರಕೃತಿ, ಭೂಮಂಡಲ ಎಲ್ಲದರ ಸೃಷ್ಟಿಯ ಹಿಂದಿನ ರಹಸ್ಯವೇ ಓಂಕಾರ.
ಹ್ಮ್ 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 ಹ್ಮ್
ನಾನು ಹಿಂದೆ ನಿಮ್ಗೆ ನೆನಪಿರ್ಬೋದು, ಒಂದು podcast ಹೇಳಿದ್ದೆ, ನನಗಿನ್ನೂ ಚೆನ್ನಾಗಿ ನೆನಪಿದೆ.
ಹ್ಮ್
ಸೂರ್ಯನನ್ನ ಒಂದು ಸಂಶೋಧನೆಗೆ ಒಳಪಡಿಸಿದಾಗ ನಾಸಾ ವಿಜ್ಞಾನಿಗಳು ಆ ಸೌಂಡನ್ನು ಕೇಳಿಸ್ಕೊಂಡ್ರಂತೆ, ಕಂಟಿನ್ಯೂಸ್ ಆಗಿ ಅಲ್ಲಿಂದ ಓಂಕಾರ ಹೊರಹೊಮ್ತಾ ಇದೆಯಂತೆ, ಓಂ ಓಂ ಅಂತ ಹೇಳಿ.
ಹ್ಮ್ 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 ಹ್ಮ್
ಜಗತ್ತು ನಡೀತಾ ಇರುವಂತದ್ದು ಸೂರ್ಯನ ಶಕ್ತಿಯಿಂದ, ಬೆಳಕಿನಿಂದ.
ಹೌದು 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 ಹ್ಮ್
ಆ ಸೂರ್ಯ ಇಲ್ಲ ಅಂದ್ರೆ ಇಲ್ಲ, ಬೆಳಕು ಹೋಯ್ತಂದ್ರೆ ಹೋಯ್ತು. ಅಲ್ಲಿ ಉತ್ಪತ್ತಿಯಾಗುವಂತಹ ನಾದ ಓಂಕಾರ.
ಹ್ಮ್ ಹ್ಮ್ ಹ್ಮ್
ಹಾಗಾದ್ರೆ ಪ್ರಕೃತಿಯ ಮೂಲ ಓಂಕಾರ ತಾನೆ.
ಹ್ಮ್ ಹ್ಮ್ ಹ್ಮ್
ಆ ಓಂಕಾರದ ಆಕಾರ ಸ್ವರೂಪದಲ್ಲಿರುವಂಥದ್ದೇ ಗಣೇಶ.
ಹ್ಮ್ ಹ್ಮ್ ಹ್ಮ್
ಯಾಕೆ ಗಣೇಶನಿಗೆ ಪ್ರಥಮ ಪೂಜಿತ ಅನ್ನೋದು ಆಮೇಲೆ ಹೇಳ್ತೀನಿ ರಹಸ್ಯನ.
ಓಕೆ.
ಓಂಕಾರ ಸ್ವರೂಪಿ ಪ್ರಥಮ ಪೂಜಿತ ಗಣೇಶ ಪ್ರಕೃತಿಯ ಉಗಮ ಯಾವಾಗ ಆಯ್ತಲ್ಲ, ಪ್ರಕೃತಿ ನಮ್ಮ ಭೂಮಂಡಲ ಎಲ್ಲ ಏನು ಜೀವಜಂತು ಸೃಷ್ಟಿ ಆಯ್ತಲ್ಲ, ಅದರ ಹಿಂದಿನ ಒಂದು ರಹಸ್ಯ ಅಲ್ಲಿಂದನೇ ಗಣೇಶ ಇದ್ದಾನೆ.
ಹ್ಮ್ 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 ಹ್ಮ್
ಗಣೇಶ ಇದ್ದುಕೊಂಡು ಆ ಬ್ರಹ್ಮ ವಿಷ್ಣು ಮಹೇಶ್ವರ ಏನು ಸಾಕ್ಷಾತ್ ಆದಿಶಕ್ತಿ ಜಗನ್ಮಾತೆ ಪರಾಶಕ್ತಿ ಭೂಮಂಡಲವನ್ನು ಸೃಷ್ಟಿ ಮಾಡಿದ್ರಲ್ಲ,
ಹ್ಮ್
ಅದರ ಹಿಂದೆ ಗಣೇಶ ನಿಂತಿದ್ದಾನೆ, ಗಣೇಶ ಇದ್ದಾನೆ. ಅದ್ರದ್ದು ರೂಟಿಗೆ ಹೋದ್ರೆ ಗಣೇಶ ಸಿಗುವಂಥದ್ದು, ಅದನ್ನ ಯಾರು ಚಿಂತೆ ಮಾಡಲ್ಲ. ಪ್ರಥಮ ಪೂಜಿತ ಗಣೇಶ ಪೂಜೆ ಮಾಡ್ತೀವಿ, ಬಟ್ ನಮ್ಮನ್ನ ಸೃಷ್ಟಿ ಮಾಡಿದ್ದು, ನಮ್ಮನ್ನ ಭೂಮಿಗೆ ತಂದಿದ್ದು, ಭೂಮಂಡ ಸೃಷ್ಟಿಯಾಗಿದ್ದು ಓಂಕಾರ ಸ್ವರೂಪಿ ಗಣೇಶ. ಅದಕ್ಕೆ ಗಣೇಶನಿಗಿಷ್ಟು ಮಹತ್ವ.
ಹೌದು. ಇನ್ನು ಗುರುಜಿ, ಇನ್ನೇನು ಗೌರಿ ಏನು ಗಣೇಶ ಹಬ್ಬ ಬರ್ತಾ ಇದೆ. ಸೊ ಗಣೇಶ ಹಬ್ಬದ ವಿಧಿ ವಿಧಾನಗಳು ಹೇಗಿರಬೇಕು, ಅದರ ಹಿನ್ನೆಲೆ ಏನು, ಹಾಗೆ ಏನಾದರೆ ರೆಮಿಡೀಸ್ ಇದೆಯಾ ಗಣೇಶ ಹಬ್ಬದ ಬಗ್ಗೆ, ಇದ್ರ ಬಗ್ಗೆ ಹೇಳೋದಾದ್ರೆ?
ಹೌದು ಹೌದು, ಖಂಡಿತ. ಇಲ್ಲಿ ನಾವು ಈ ಎಪಿಸೋಡ್ ಅನ್ನ ರೆಮಿಡಿಗಳಿಗೆ ತುಂಬಾ ನಾವು ಸೀಮಿತ ಮಾಡ್ತಾ ಇದ್ದೀವಿ. ಹಾಗಾದ್ರೆ ರೆಮಿಡೀಸ್ಗಳನ್ನ ಒಂದೊಂದಾಗಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಹೇಗೂ ನಮ್ಮ ನೇರ ಪ್ರಸಾರ ಇರುತ್ತೆ, ಪ್ರತಿದಿನ ಸಂಜೆ ಏಳು ಮೂವತ್ತಕ್ಕೆ ಜೀತ್ ಮೀಡಿಯಾದಲ್ಲಿ ಲೈವ್ ಬರ್ತಾ ಇರ್ತೀವಿ. ಅದರಲ್ಲಿ ನಾನು ವಿಶೇಷವಾಗಿ ಎರಡು ಮೂರು ದಿವಸ ಗಣೇಶ ಹಬ್ಬ, ಅದರ ಪೂಜಾ ವಿಧಾನ, ಆ ಗಣೇಶ ಹಬ್ಬಕ್ಕೆ ಯಾವ ವಸ್ತುಗಳನ್ನು ಇಡಬೇಕು, ಯಾವ ವಸ್ತುಗಳನ್ನು ಇಡಬಾರ್ದು, ಗಣೇಶ ಹಬ್ಬಕ್ಕೆ ಯಾವ ವಸ್ತುಗಳನ್ನ ತರಬೇಕು, ಗಣೇಶ ವಿಸರ್ಜನೆ ಮಾಡುವಂತಹ ವಿಧಾನ, ಗಣೇಶನನ್ನ ಮನೆಗೆ ತರುವುದಕ್ಕಿಂತ ಮುಂಚೆ ಯಾವೆಲ್ಲ ಕ್ರಮಗಳನ್ನ ಮಾಡಬೇಕು, ತುಂಬಾ ನಾನು ವಿವರವಾಗಿ ಹೇಳ್ತಾ ಹೋಗ್ತೀನಿ ಹೋಗ್ತೀನಿ. ಇಲ್ಲಿ ನಮ್ಮ ವೀಕ್ಷಕರು ಕುತೂಹಲದಿಂದ ಕಾಯುವಂತಹ ರೆಮಿಡಿಗೆ ಡೈರೆಕ್ಟ್ ಆಗಿ ನಾನು ಜಂಪ್ ಆಗ್ತೀನಿ. ಈಗ ನೀವು ಕೇಳಿದ್ರಿ ಮೊದಲನೇ ರೆಮಿಡಿ ಅಂತ ಹೇಳಿ. ನಾನು ಮೊದಲನೇ ರೆಮಿಡಿಯಲ್ಲಿ ಮೂರು ಗ್ರಹಗಳನ್ನ ಶಾಂತಿ ಮಾಡುವಂತ ರೆಮಿಡಿಯನ್ನ ಹೇಳ್ತೀನಿ. ಮನೆ ಮನೆತನ ಅಂತ ಬಂದಾಗ ಅಲ್ಲಿ ವಿಶೇಷವಾಗಿ ಮಕ್ಕಳಿರ್ತಾರೆ, ಹಾಗೆ ಮನೆಯ ಗಂಡಸರು ಹೆಂಗಸರು ಕೂಡ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ವ್ಯಾಪಾರ ನೌಕರಿ ಮತ್ತೊಂದಿದ್ದೇ ಇರುತ್ತೆ. ನಾವು ವ್ಯಾಪಾರ ನೌಕರಿ ಸ್ಟಡಿ ಅಂತ ಬಂದಾಗ ಮೈಂಡನ್ನು ಅಪ್ಲೈ ಮಾಡೇ ಮಾಡ್ತೀವಿ, ಬುದ್ಧಿ. ಆ ಬುದ್ಧಿ ಬುದ್ ಬುಧ ಗ್ರಹ ಬುದ್ಧಿಯನ್ನ ಕಂಟ್ರೋಲ್ ಮಾಡುವಂಥದ್ದು. ಬುದ್ಧಿ ಅಂತ ಬಂದಾಗ ಬುದ್ಧಿಕಾರಕ ಬುಧ ಬುದ್ಧಿಯನ್ನ ಕಂಟ್ರೋಲ್ ಮಾಡ್ತಾನೆ. ಬುಧನನ್ನ ಕಂಟ್ರೋಲ್ ಮಾಡುವಂಥದ್ದು ಯಾರು? ಗಣೇಶ.
ಓ ಓಕೆ.
ಸೊ ಹಂಗಾಗಿ ನಾವೇನ್ ಮಾಡ್ಬೇಕು ಅಂದ್ರೆ ಗಣೇಶ ಹಬ್ಬದ ದಿನ ಗಣೇಶನ ಪೂಜೆಯ ಜೊತೆಗೆ ಗಣೇಶ ಚತುರ್ಥಿಗೆ ಬುಧ ಗ್ರಹಕ್ಕೂ ನಾವು ಶಾಂತಿ ಮಾಡಬೇಕು. ಆ ಬುಧ ಗ್ರಹಕ್ಕೆ ನಾವು ಶಾಂತಿ ಮಾಡುವಂತಹ ವಿಧಾನ ಏನು ಅಂತಂದ್ರೆ, ಓಂ ಗಂಗಣಪತಯೇ ನಮಃ ಈ ಮಂತ್ರವನ್ನ ಗಣೇಶನ ಮೂರ್ತಿ, ಗಣೇಶನ ವಿಗ್ರಹದ ಎದುರುಗಡೆ ಗಣೇಶ ಚತುರ್ಥಿ ದಿನ ನೂರ ಎಂಟು ಬಾರಿ ಕೂತ್ಕೊಂಡು ಹೇಳಿದ್ರೆ ಬುಧ ಶಾಂತಿ ಆಗುತ್ತಂತೆ. ನಾವು ಎಲ್ಲ ಪೂಜೆ ಮಾಡಿ ನವಧಾನ್ಯಗಳನ್ನಿಟ್ಟು ಎಲ್ಲ ಹೋಮ ಹವನವನ್ನ ಮಾಡ್ತೀವಲ್ಲ, ಅದಕ್ಕೆ ಸಮನಾದಂತಹ ಶಾಂತಿ ಗಣೇಶ ಹಬ್ಬದ ದಿನ ಗಣೇಶ ಮೂರ್ತಿಯ ಎದುರುಗಡೆ ಕೂತ್ಕೊಂಡು ಓಂ ಗಂಗಣಪತಯೇ ನಮಃ ಈ ಮಂತ್ರವನ್ನ ಹೇಳೋದ್ರಿಂದ ಬುಧ ಶಾಂತಿ ಆಗುತ್ತೆ. ಮಕ್ಕಳನ್ನ ಕೂರಿಸಿ ಹೇಳಿದ್ರೆ ಅವರ ಸ್ಟಡಿ ಇಂಪ್ರೂವ್ಮೆಂಟ್ ಆಗುತ್ತೆ, ಒಳ್ಳೆಯ ರ್ಯಾಂಕ್ಗಳನ್ನ ತಗೋತಾರೆ. ಯಾರು ಕೆಲ್ಸಕ್ಕೆ ಹೋಗ್ತಾರೆ, ಜಾಬ್ ಮಾಡ್ತಾರೆ, ವ್ಯಾಪಾರ ವ್ಯವಹಾರ ಮಾಡ್ತಾರೆ, ಗಣೇಶನ ಮೂರ್ತಿ ಎದುರುಗಡೆ ಕೂತ್ಕೊಂಡು ಓಂ ಗಂಗಣಪತಯೇ ನಮಃ ನೂರ ಎಂಟು ಸಲ ಮಂತ್ರ ಹೇಳಿದ್ರೆ ಅವರ ಜಾಬ್ ಅಲ್ಲಿ ಇನ್ಕ್ರಿಮೆಂಟ್ ಆಗುತ್ತೆ, ವ್ಯಾಪಾರ ವ್ಯವಹಾರ ಚೆನ್ನಾಗಿ ನಡೆಯುತ್ತೆ. ನೋಡಿ ಎಂತಹ ಖರ್ಚೇ ಇಲ್ಲದ ಅದ್ಭುತ ರೆಮಿಡಿ. ಇನ್ನ ಯಾರಿಗೆ ರಾಹು ಕೇತು ದೋಷ ಕಾಡ್ತಾ ಇರುತ್ತೆ, ಸಾಮಾನ್ಯವಾಗಿ ನಿಮಗೇನು ಅನ್ಸುತ್ತೆ, ರಾಹು ದೋಷ ಕೇತು ದೋಷ ಬಂದ್ರೆ ಏನಾಗಬಹುದು ನಿಮ್ಮ ಅಂದಾಜಿಗೆ, ನಿಮ್ಮ ಅನುಭವದ ಪ್ರಕಾರ?
ಮನೇಲಿ ಕಿರಿಕಿರಿ ಆಗಬಹುದು, ಮನಃಶಾಂತಿ ಹಾಳಾಗಬಹುದು, ಸಾಲ ಆಗಬಹುದು, ಒಟ್ನಲ್ಲಿ ನೆಮ್ಮದಿ ಇಲ್ಲದೆ ಇರೋ ಜೀವನ ಆಗುತ್ತೆ.
ಎಸ್, ಖಂಡಿತ, ಡೆಫಿನೆಟ್ಲಿ, ಎಕ್ಸಾಕ್ಟ್ಲಿ ಕರೆಕ್ಟಾಗಿ ಹೇಳಿದ್ದೀರಾ. ರಾಹು ಕೇತು ದೋಷ ಆದ್ರೆ ಇದೇ ಸಿಂಪ್ಟಮ್ಸ್ ಬರುತ್ತೆ.
ಹ್ಮ್ ಹ್ಮ್
ಈ ರಾಹು ಕೇತು ದೋಷವನ್ನ ಹೊಡೆದು ಉಳಿಸೋದಕ್ಕೆ ನಾವು ಗಣೇಶ ಹಬ್ಬದ ದಿನ ಗಣೇಶ ಅಥರ್ವ ಶೀರ್ಷ ಅನ್ನುವ ಸ್ತೋತ್ರ ಬರುತ್ತೆ.
ಹ್ಮ್
ಈ ಒಂದು ಗಣೇಶ ಅಥರ್ವ ಶೀರ್ಷ ಸ್ತೋತ್ರವನ್ನ ಗಣೇಶನ ಎದುರುಗಡೆ ಕೂತ್ಕೊಂಡು ಒಂದು ಬಾರಿ ನಾವು ಚಾಂಟ್ ಮಾಡೋದ್ರಿಂದ ರಾಹು ಕೇತು ದೋಷದಿಂದ ಹೊರಗಡೆ ಬರಬಹುದು.
ಹ್ಮ್ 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 ಹ್ಮ್
ನೋಡಿ, ಆ ರಾಹು ಕೇತುವನ್ನ ಆ ಒಂದು ಏನು ಪ್ರಭಾವ, ದುಷ್ಪ್ರಭಾವ ಇರುತ್ತೆ, ನೆಗೆಟಿವ್ ಎನರ್ಜಿ ಇರುತ್ತೆ, ಅದನ್ನು ಹಂಗೇ ಸಪ್ರೆಸ್ ಮಾಡೋದಕ್ಕೆ ಅಥರ್ವ ಶೀರ್ಷ ಎಂತಹ ಅದ್ಭುತ.
ಹ್ಮ್ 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 ಹ್ಮ್
ಆಮೇಲೆ ಇನ್ನ ಸುಮಾರು ಜನ ಗುರುಗಳೇ ಬಿಸ್ನೆಸ್ ಅಲ್ಲಿ ತುಂಬಾ ನಾವು ಅಪ್ಸ್ ಅಂಡ್ ಡೌನ್ಸ್ ನೋಡ್ತಾ ಇದ್ದೀವಿ, ಅಪ್ಸ್ಗಿಂತ ಡೌನ್ಸ್ ಜಾಸ್ತಿ ನೋಡ್ತಾ ಇದ್ದೀವಿ, ವ್ಯಾಪಾರ ಆಗ್ತಾ ಇಲ್ಲ, ತುಂಬಾ ನಾವು ಇವತ್ತು ಏನು ಎಂಥ ಪರಿಸ್ಥಿತಿ ಇರುತ್ತೆ ಅಂದರೆ ಬೋಣಿ ಕೂಡ ಆಗಲ್ಲ ನಮಗೆ, ಅಂಥ ಪರಿಸ್ಥಿತಿ ಇರುತ್ತೆ, ಬಹಳ ಅಂದರೆ ಬಹಳ ಕಷ್ಟ ಆಗ್ತಾ ಇದೆ ಬಿಸ್ನೆಸ್ಸಲ್ಲಿ. ಇನ್ನು ಇನ್ನು ನಮ್ಮ ನೌಕರಿಯಲ್ಲಿ ನೌಕರಿಯಲ್ಲೂ ಕೂಡ ಇಂಪ್ರೂವ್ಮೆಂಟ್ ಇಲ್ಲ.
ಹ್ಮ್
ನಾ ನಮಗಿಂತ ಈಗ ನೋಡಿ, ಅದೇನೋ ಹೇಳ್ತಾರಲ್ಲ ಈಗಿನ ಕಾಲದಲ್ಲಿ ಯಾರು ಶ್ರದ್ಧೆಯಿಂದ ಡೆಡಿಕೇಶನ್ ಆಗಿ ಕೆಲಸ ಮಾಡ್ತಾರೆ ಅವ್ರಿಗೆ ಇನ್ಕ್ರಿಮೆಂಟ್ ಆಗಲ್ವಂತೆ.
ಹೌದು.
ಯಾರು ಬೇರೆ ಮಾರ್ಗದಲ್ಲಿ, ಈಗ ಜನರಲ್ ಟರ್ಮ್ಸಲ್ಲಿ ಹೇಳಬೇಕಾದ್ರೆ ಅದನ್ನ ನಾನು ಹೇಳಬಾರ್ದು, ಆದರೂ ಕೂಡ ಹೇಳ್ತೀನಿ, ಈಗ ಅದು ಕೇಳೇ ಕೇಳ್ತಿರ್ತಾರೆ, ಬಕೆಟನ್ನು ಹಿಡಿಯೋರಿಗೆ ಜಾಸ್ತಿ ಇಂಪ್ರೂವ್ಮೆಂಟ್ ಆಗುತ್ತೆ, ಇನ್ಕ್ರಿಮೆಂಟ್ ಆಗುತ್ತೆ ಅಂತ ಹೇಳಿ ಕೇಳಿರ್ತೀರಲ್ವ.
ಹ್ಮ್ ಹ್ಮ್ ಹೌದು ಹೌದು.
ಸೊ ಆ ವಿಧಾನದಲ್ಲಿ ಇವರು ತುಂಬ ಮನಸ್ಸು ನೊಂದ್ಕೊಂಡಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾವೇನು ಟೈಮ್ ವೇಸ್ಟ್ ಮಾಡಲ್ಲ, ಟೀ ಕಾಫಿಗೆ ಹೋಗಲ್ಲ, ಪದೇ ಪದೇ ಎದ್ದು, ಇಲ್ಲ ಅಂತಂದರೆ ನಾವು ಅವ್ರ ಥರ ಸುಮ್ಮನೆ ಏನೋ ಆಫೀಸಲ್ಲಿ ಗಾಸಿಪ್ ಮಾಡಿಕೊಂಡು ಟೈಮ್ ಪಾಸ್ ಮಾಡಲ್ಲ, ಆದರೂ ಅವ್ರಿಗೆ ಯಾಕೆ ಇನ್ಕ್ರಿಮೆಂಟ್ ಆಗುತ್ತೆ ನಮಗಾಗ್ತಾ ಇಲ್ಲ ಅಂತ ಮನಸ್ಸು ನೊಂದ್ಕೊಂಡಿರ್ತಾರಲ್ವ.
ಹೌದು.
ಇಂತಹ ಸಾಕಷ್ಟು ಸಮಸ್ಯೆ ಅನುಭವಿಸೋರು ಏನು ಮಾಡಬೇಕು ಅಂತಂದರೆ, ಒಂದು ಮಂತ್ರ ನಾನು ಹೇಳಿದೆ ಸ್ಟಾರ್ಟಿಂಗಲ್ಲಿ, ಬಿಸ್ನೆಸ್ಗೆ ಮತ್ತು ಜಾಬ್ ರಿಲೇಟೆಡ್
ಹ್ಮ್ ಹ್ಮ್ ಹ್ಮ್
ನಿಮಗೆ ಸಮಸ್ಯೆ ಅನುಭವಿಸ್ತಾ ಇದ್ರೆ ಗಣೇಶನ ಎದುರುಗಡೆ ಕೂತ್ಕೊಂಡು ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದ ನೂರ ಎಂಟು ಸಲ ಹೇಳಿಬಿಟ್ಟು ನನಗೆ ಜಾಬಲ್ಲಿ ಇನ್ಕ್ರಿಮೆಂಟ್ ಆಗ್ತಾ ಇಲ್ಲ, ಇನ್ಕ್ರಿಮೆಂಟ್ ಕೊಡಿಸೇ ಕೊಡಿಸ್ಬೇಕು ಅಂತ ಗಣೇಶನಲ್ಲಿ ಪ್ರಾರ್ಥನೆ ಮಾಡಿ, ನನ್ನ ಬಿಸ್ನೆಸ್ ತುಂಬ ಡಲ್ ಆಗ್ತಾ ಇದೆ, ಅದು ಇಂಪ್ರೂವ್ಮೆಂಟ್ ಆಗಬೇಕು ಅಂತ ಪ್ರಾರ್ಥನೆ ಮಾಡಿ, ಬಿಸ್ನೆಸ್ ವೆಲ್ತಿಗೆ ಈ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಂಪ್ರಭ ಮಂತ್ರ ಏನಿದೆಯಲ್ಲ ನಿಮಗೆ ಮಿರಾಕಲ್ ರೂಪದಲ್ಲಿ ವರ್ಕ್ ಆಗುತ್ತೆ.
ಹ್ಮ್ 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 ಹ್ಮ್
ಒಂದೇ ವರ್ಷದಲ್ಲಿ ಇನ್ಕ್ರಿಮೆಂಟ್ ಆಗುತ್ತೆ, ಬಿಸ್ನೆಸ್ ಅದ್ಭುತವಾಗಿ ಓಡುತ್ತೆ ಡೆಫಿನೆಟ್ಲಿ.
ಓಕೆ ಗುರುಜಿ, ನೀವಾಗಲೇ ಒಂದು ವಿಷಯ ಹೇಳಿದ್ರಿ, ಏನು ಬುಧವನ್ನ ಕಂಟ್ರೋಲ್ ಮಾಡೋದು ಗಣೇಶ ಅಂತ.
ಹಾಂ, ಹೌದು
ಸೊ ಅದಕ್ಕಾಗಿ ಗಣೇಶನನ್ನ ತುಂಬ ಬುದ್ಧಿವಂತ ಅಂತ ಹೇಳ್ತಾರೆ. ನಾ ಎಲ್ಲೋ ಕೇಳಿದ್ದೆ, ವೇದವ್ಯಾಸರು ಹೇಳ್ತಾ ಹೋದ್ರು ಗಣೇಶ ಮಹಾಭಾರತವನ್ನ ಬರೆದಿದ್ದು ಅಂತ ಹೇಳ್ತಾರೆ.
ಹೌದು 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 ಬರೀತಾ ಹೌದು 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 ಹೌದು
ಇದು ತುಂಬಾ ಜನಕ್ಕೆ ಆಕ್ಚುಲಿ ಗೊತ್ತೇ ಇಲ್ಲ. ಸೊ ಗಣೇಶ ಅಷ್ಟು ಬುದ್ಧಿವಂತನ ಹೇಗೆ ಅಂತ?
ಹೌದು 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 ನಿಜವಾಗ್ಲೂ ಮುಂದೆ ನಾನೊಂದು ರಹಸ್ಯ ರೆಮಿಡಿ ಹೇಳ್ತೀನಿ.
ಹ್ಮ್ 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 ಹ್ಮ್
ಆ ರೆಮಿಡಿ ಹೇಳಬೇಕಾದ್ರೆ ಒಂದು ಇನ್ಸಿಡೆಂಟ್ ಹೇಳ್ತೀನಿ, ಯಾಕೆ ಬುದ್ಧಿವಂತ ಅನ್ನೋದು ಅಲ್ಲಿ ಗೊತ್ತಾಗುತ್ತೆ ನಮಗೆ, ಅದನ್ನ ಅಲ್ಲಿ ಡಿಸ್ಕ್ಲೋಸ್ ಮಾಡ್ತೀನಿ.
ಹ್ಮ್ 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 ಓಕೆ ಗುರುಜಿ, ಈಗ ಯಾವುದೇ ಒಂದು ಪೂಜೆ ಅಂತ ಬಂದರೆ ಗಣೇಶನಿಗೆ ಮೊದಲ ಪೂಜೆ ಮಾಡೋದು, ಎಲ್ಲ ಮೊದಲ ಪೂಜೆ ಅವನಿಗೆ ಸಮರ್ಪಿತ.
ಹೌದು,
ಸೊ ಯಾವುದೇ ಒಂದು ವಿಷಯ ನಾವು ಮಾಡಬೇಕಾದ್ರೆ, ಏನೊಂದು ಪೂಜೆ ಮಾಡಬೇಕಾದ್ರೆ ವಿಷಯ ಗೊತ್ತಿರುತ್ತೆ, ಬಟ್ ಯಾಕೆ ಅನ್ನೋದು ಗೊತ್ತಿರಲ್ಲ. ಸೊ ಈಗ ಒಂದು ಗಣೇಶನಿಗೆ ಮೊದಲ ಪೂಜೆ ಯಾಕೆ ಅಂತ ತಿಳಿಸಿಕೊಡಿ.
ಪ್ರಥಮ ಪೂಜಿತ ಅಂತ ಹೇಳ್ತಾರಲ್ಲ ಗಣೇಶನಿಗೆ, ಖಂಡಿತ.
ಹೌದು ಹೌದು, ಯಾಕಾಗಿ ಹಾಗೆ?
ಹೌದು ಹೌದು ಹೌದು. ನೋಡಿ, ಏನೇ ನೀವು ಒಂದು ಮನೆಯಲ್ಲಿ ಮಂಗಳ ಕಾರ್ಯ ಮಾಡಲಿ, ಮದುವೆ ಸೆಟ್ ಆದರೆ ನಾವು ಆ ಒಂದು ಶುಭ ಕಾರ್ಯಕ್ಕೆ ಚಾಲನೆ ಕೊಡಬೇಕಾದ್ರೆ ಮನೆಯಲ್ಲಿ ಮುಂಜಿವೆ ಆಗಲಿ ಅಥವಾ ಸೈಟ್ ಕೊಂಡ್ಕೊಳ್ಳಿ, ಭೂಮಿ ಪೂಜೆ ಮಾಡಲಿ, ಮನೆ ಕಟ್ಟಿಸ್ಲಿ, ಏನೇ ಶುಭ ಕಾರ್ಯ ಮಂಗಳ ಕಾರ್ಯ ಮಾಡಿದರೂ ಗಣೇಶ ಪ್ರಥಮ ಪೂಜಿತನಿಗೆ ಪೂಜೆ ಆಗಲೇಬೇಕು, ಆ ಗೌರವ ಸಲ್ಲೇಬೇಕು.
ಹ್ಮ್ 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 ಯಾಕೆ
ಯಾಕೆ ಎನ್ನುವ ರಹಸ್ಯ ಬಂದಾಗ ಇದ್ರ ಹಿಂದೆ ಒಂದ್ಸಲ ಏನಾಗುತ್ತೆ, ದೇವಾನ ದೇವತೆಗಳು ಎಲ್ಲರೂ ಒಂದು ಸಭೆ ಸೇರಿ ಚರ್ಚೆ ಮಾಡ್ತಾರಂತೆ.
ಹ್ಮ್ ಹ್ಮ್
ಈಗೆಲ್ಲ ಪ್ರಕೃತಿ ಭೂಮಂಡಲ ಎಲ್ಲ ಸೃಷ್ಟಿಯಾಯಿತು, ಅತಳ ವಿತಳ ಸುತಳ ಪಾತಾಳ ಹದಿನಾಲ್ಕು ಲೋಕಗಳ ಸೃಷ್ಟಿ ಆಯಿತು.
ಹ್ಮ್ ಹ್ಮ್
ಈಗ ಹೇಗೆ ಒಂದು ಕಚೇರಿ ಇರ್ಬೋದು, ಒಂದು ಪಾಲಿಟಿಕ್ಸ್ ಇರ್ಬೋದು, ಅವ್ರವ್ರಿಗೆ ಅವ್ರದ ಆದಂಥ ಒಂದು ಪೋರ್ಟ್ಫೋಲಿಯೋ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನೀವು ಮ್ಯಾನೇಜರ್, ನೀವು ಅಡ್ಮಿನಿಸ್ಟ್ರೇಷನ್ ನೋಡ್ಕೊಳ್ಳಿ, ನೀವು ಅಕೌಂಟ್ಸ್ ನೋಡ್ಕೊಳ್ಳಿ. ಅವರು ಓದಿ ಬಂದಂಥ ಇದಕ್ಕೆ ತಕ್ಕ ಹಾಗೆ ಅದನ್ನು ಆನರ್ ಮಾಡಿ ಒಂದು ಪದವಿಯನ್ನು ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ದೇವಾನ ದೇವತೆಗಳಿಗೆ ಒಂದು ಚರ್ಚೆ ಬಂತಂತೆ, ಪ್ರಥಮ ಪೂಜಿತನನ್ನು ಯಾರು ಮಾಡೋದು, ಮೊದಲನೆಯ ಪೂಜೆ ಯಾರಿಗೆ ಸಲ್ಲಬೇಕು ಅಂತ ಚರ್ಚೆ ನಡೆದಾಗ ಒಂದು ಪರೀಕ್ಷೆಯನ್ನು ಏರ್ಪಡಿಸ್ತಾರಂತೆ.
ಹ್ಮ್
ಏರ್ಪಡಿಸಿ ಒಂದು ಶಿವ, ಬ್ರಹ್ಮ, ವಿಷ್ಣು, ಮಹೇಶ್ವರ, ಪಾರ್ವತಿ ದೇವಿ ಎಲ್ಲರೂ ಕೂತ್ಕೊಂಡು ಒಂದು ಅಗ್ನಿ ಪರೀಕ್ಷೆನೇ ಇಟ್ಬಿಡ್ತಾರಂತೆ.
ಹ್ಮ್ ಹ್ಮ್ ಹ್ಮ್
ದೇವಾನ ದೇವತೆಗಳಿಗೆ ಅದು ಅಗ್ನಿ ಅಗ್ನಿ ಪರೀಕ್ಷೆ ಆಗೋಯ್ತು. ಯಾಕೆ?
ಹ್ಮ್
ಯಾರು ಸಮಸ್ತ ಲೋಕಗಳನ್ನು ಅತಿ ಶೀಘ್ರದಲ್ಲಿಯೇ ಸರೌಂಡಿಂಗ್ ರೌಂಡ್ ಹಾಕಿ ಪ್ರದಕ್ಷಿಣೆ ಹಾಕಿ ನಮ್ಮ ಬಳಿಗೆ ಬರ್ತಾರೆ, ಅವರೇ ಪ್ರಥಮ ಪೂಜಿತ.
ಹ್ಮ್ ಹ್ಮ್
ಎಲ್ಲರೂ ಹೊರಟರು, ಆ ಭೂಮಂಡಲ ಬ ಎಲ್ಲವನ್ನ ಸುತ್ತಿ ಸುತ್ತಿ ಬರೋದಕ್ಕೆ ಹೊರಟರು. ಗಣೇಶ ನೋಡಿ ಬುದ್ಧಿವಂತ, ಆ ಅಪ್ಪ ಅಮ್ಮನನ್ನ ಅವರು ಪ್ರದಕ್ಷಿಣೆ ಹಾಕ್ಬಿಡ್ತಾರಂತೆ.
ಅಪ್ಪ ಅಮ್ಮ. ಹ್ಮ್ ಹ್ಮ್ ಹ್ಮ್
ಎಲ್ಲರೂ ಕೇಳ್ತಾರಂತೆ ದೇವಾನ ದೇವತೆಗಳು, ಏ ನೀವೇನು ಈ ಥರ ಎಲ್ಲ ಮಾಡ್ತಾ ಇದ್ದೀರಾ, ಇಲ್ಲ ನೀವು ಭೂಮಂಡಲಕ್ಕೆ ಪ್ರದಕ್ಷಿಣೆ ಹಾಕ್ಬೇಕು, ಬ ಆ ಸ್ವರ್ಗಲೋಕ ಪಾತಾಳ ಲೋಕ.
ಹ್ಮ್
ಅವಾಗ ಗಣೇಶ ಹೇಳ್ತಾರಂತೆ, ಸಾಕ್ಷಾತ್ ಪಾರ್ವತಿ ಪರಮೇಶ್ವರರೇ ಈ ಲೋಕವನ್ನು ಆಳುವಂಥವರು.
ಹ್ಮ್ ಹ್ಮ್
ಒಂದು ಮುಷ್ಟಿಯಲ್ಲಿ ಇಟ್ಟುಕೊಂಡು ಒಂದು ಒಂದು ಹುಲ್ಲು ಕಡ್ಡಿ ಕೂಡ ಅಲಗಾಡಬೇಕು ಅಂತಂದ್ರೆ ಅವರ ಪರ್ಮಿಷನ್ ಬೇಕು. ಬ್ರಹ್ಮ, ವಿಷ್ಣು, ಮಹೇಶ್ವರ, ಪಾರ್ವತಿ ಎಲ್ಲ ಸಾಕ್ಷಾತ್ ದೇವರು ಇರುವಂತಹ ಸ್ಥಳ ಇಲ್ಲೇ ಇದೆ.
ಹೌದು.
ಅವರೇ ನಿರ್ಮಾಣಕರ್ತರು.
ಹ್ಮ್ ಹ್ಮ್
ಬ್ರಹ್ಮ ಸೃಷ್ಟಿಕರ್ತ, ವಿಷ್ಣು ಅದನ್ನ ಸರಿದೂಗಿಸಿಕೊಂಡು ಹೋಗುವಂತಹ, ನಡೆಸಿಕೊಂಡು ಹೋಗುವಂತಹ ಕರ್ತೃ.
ಹ್ಮ್ ನಡೆಸ್ಕೊಂಡು ಹೋಗೋದು
ಶಿವ ನಾಶ, ಸೃಷ್ಟಿಯನ್ನ ನಾಶ ಅಂದ್ರೆ ಆಕ್ಚುಲ್ ಆಗಿ ನಾಶ ಮಾಡುವಂಥದ್ದಲ್ಲ, ನಮ್ಮಲ್ಲಿ ಇರುವಂತಹ ಅಹಂಕಾರ, ಬುದ್ಧಿ.
ಶಕ್ತಿ. ಹ್ಮ್
ನಾವು ಮೊನ್ನೆ ಶ್ರಾವಣ ಮಾಸದ podcast ಅಲ್ಲಿ ಮಾತಾಡ್ತಿದ್ವಿ.
ಹೌದು ಹೌದು ಹೌದು.
ಇವರೇ ಇಲ್ಲಿರ್ಬೇಕಾದ್ರೆ, ಸೃಷ್ಟಿ ಸ್ಥಿತಿ ಲಯನೇ ಇಲ್ಲಿರ್ಬೇಕಾದ್ರೆ ನಾನು ಯಾಕೆ ಹೋಗಿ ಅಲ್ಲಿ ಪ್ರದಕ್ಷಿಣೆ ಹಾಕೊಂಡ್ಬರ್ಲಿ ಅಂತ ಹೇಳಿ ಪ್ರದಕ್ಷಿಣೆ ಹಾಕಿದೆ ಅಂದಾಗ ಎಲ್ಲರೂ ಗಣೇಶನ ಬುದ್ಧಿಮತ್ತಿಗೆ ಮೆಚ್ಚುಗೆ ಸೂಚಿಸಿ ಗಣೇಶನೇ ಇನ್ನು ಮುಂದೆ ಪ್ರಥಮ ಪೂಜಿತ ಆಗಲಿ ಅಂತ ಹೇಳಿ ಅಲ್ಲಿಗೆ ಅಲಂಕಾರ ಪಟ್ಟವನ್ನು ಮಾಡುವಂಥದ್ದು.
ಹ್ಮ್ ಹ್ಮ್ ಅದಕ್ಕೆ ಗಣೇಶನನ್ನ ಇಷ್ಟು ಬುದ್ಧಿವಂತ ಅಂತ ಹೇಳೋದು.
ಗಣೇಶ ಪ್ರಥಮ ಪೂಜಿತ ಆ ಪಟ್ಟಕ್ಕೆ ಕೂರಿಸ್ತಾರೆ.
ಗುರುಜಿ, ಕೆಲವರು ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರು ಕೂಡ ಅದು ಸಕ್ಸಸ್ ಆಗ್ತಿರೋದಿಲ್ಲ. ಏನೋ ಒಂದು ಬಿಸ್ನೆಸ್ ಮಾಡೋಣ ಅನ್ಕೊಳ್ಳಿ ಅಥವಾ ಕೆಲಸಕ್ಕೆ ಹೋಗ್ತಾ ಇರಲಿ, ಅವ್ರಿಗೆ ಏನೋ ಪ್ರಮೋಷನ್ ಅನ್ನೋದಿರಲ್ಲ, ಇಂಕ್ರಿಮೆಂಟ್ ಅನ್ನೋದಿಲ್ಲ, ಒಟ್ಟಿನಲ್ಲಿ ಏನೋ ಒಂದು ಮಾಡ್ಬೇಕಂದ್ರೂ ಏನೋ ಅಡೆತಡೆಗಳಿರುತ್ತೆ. ಸೊ ಅಂಥವ್ರು ಈ ಗಣೇಶ ಚತುರ್ಥಿಯ ದಿನ ಅವರ ಏನೋ ವಿಘ್ನ ವಿಘ್ನಗಳು ನಾಶ ಆಗೋದಕ್ಕೆ, ವಿಘ್ನಗಳು ನಿವಾರಿಸೋಕೆ ಏನಾದರೂ ಪೂಜೆ ಮಾಡಬೇಕಾ? ಏನಾದ್ರು ರೆಮಿಡೀಸ್ ಇದೆಯಾ ಇಂಥ ದಿನ ಅವ್ರು ಮಾಡೋದಕ್ಕೆ ಅಂತ?
ಹೌದು, ತುಂಬಾ ಪವರ್ಫುಲ್ ರೆಮಿಡಿ ಇದೆ.
ಹಾಂ,
ಎಲ್ಲರೂ ಏನು ಯೋಚನೆ ಮಾಡ್ತಿರ್ತಾರೆ ಅಂದ್ರೆ, ಗಣೇಶ ಹಬ್ಬ ಗಣೇಶ ಚತುರ್ಥಿ ಅಂದ್ರೆ ನಾವು ಇಂಡೋರ್ ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು, ದೇವರ ಮನೆಯಲ್ಲಿ ಮಾಡ್ಕೊಳ್ಳುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟು ಕೂಡ ಔಟ್ಡೋರ್ ರೆಮಿಡಿನ ನಾನು ಹೇಳ್ತೀನಿ, ಪ್ರಕೃತಿಯಲ್ಲಿ ಮಾಡುವಂಥ ರೆಮಿಡಿಯನ್ನು.
ಹ್ಞೂ
ತುಂಬ ಚ ಒಳ್ಳೆ ಪ್ರಶ್ನೆ ಕೇಳಿದ್ರಿ ನೀವು.
ಹ್ಞೂ
ಯಾಕೆಂದ್ರೆ ಏನೇ ಕೆಲಸಕ್ಕೆ ಕೈ ಹಾಕಿದ್ರು ಫೇಲ್ಯೂರ್, ಆ ಸಕ್ಸಸ್ ಅನ್ನೋದೇ ನೋಡಿರಲ್ಲ, ಗೆಲುವು ಅನ್ನೋದು ಅವರಿಂದ ದೂರ ನಿಂತಿರುತ್ತೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಅಂಥವ್ರು ಗಣೇಶ ಚತುರ್ಥಿ ದಿವಸ ಏನು ಮಾಡಬೇಕು ಅಂತಂದ್ರೆ, ಮನೆಯಲ್ಲಂತೂ ಸಕ್ಕರೆ ಸಿಗುತ್ತೆ, ಒಂದಿಷ್ಟು ಸಕ್ಕರೆ ತಗೊಂಡು ಹೋಗ್ಬಿಟ್ಟು ಹೊರಗಡೆ ಮರದ ಕೆಳಗಡೆ ಅಥವಾ ಎಲ್ಲಾದರೂ ಪ್ರಕೃತಿಯಲ್ಲಿ ಇರುವೆಗೂಡು ಅಥವಾ ಸುಮ್ಮನೆ ಸಕ್ಕರೆಯನ್ನು ಹಾಕಿ ಬಂದರೆ ಸಾಕು.
ಹ್ಞೂ ಹೌದು. ಹ್ಞೂ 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 ಸಕ್ಕರೆನೇ ಹಾಕಬೇಕಾ ಅಥವಾ ಬೇರೆ ಏನೋ ಸಿಹಿ ಹಾಕಿ, ಬೆಲ್ಲ ಅಂತ?
ಸಕ್ಕರೆ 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 ಕಲ್ ಸಕ್ಕರೆ ಹಾಕ್ಬೋದು, ಬಿಳಿ ಬಣ್ಣದ್ದು ಬಿಳಿ ಕಲ್ ಸಕ್ಕರೆ, ಕರಣೆ ಸಕ್ಕರೆ ಅಥವಾ ಕ ಸಕ್ಕರೆ ಟೀ ಕಾಫಿಗೆ ಯೂಸ್ ಮಾಡ್ತೀವಲ್ಲ ಜನರಲ್ ಶುಗರ್, ಅದನ್ನು ಹಾಕಿ ಬಂದರೆ ಆ ಇರುವೆಗಳೇನಾದರೂ ಆ ಸಕ್ಕರೆಯನ್ನು ತಿಂದರೆ ಇಲ್ಲಿ ಗಣೇಶ ಚತುರ್ಥಿ ದಿವಸ ಪವರ್ಫುಲ್, ತುಂಬ ಪವರ್ ಇರುತ್ತೆ.
ಹ್ಞೂ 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 ಹಾಂ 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 ಹ್ಞೂ ಹ್ಞೂ
ಆ ರೆಮಿಡಿ ಹೆಂಗೆ ಸಕ್ಸಸ್ಫುಲ್ ಆಗುತ್ತೆ ಅಂದರೆ ಇಮಿಡಿಯೇಟ್ಲಿ ನೆಕ್ಸ್ಟ್ ಡೇನೇ ಅವರಿಗೆ ಕೆಲಸಕ್ಕೆ ಆಫರ್ ಬರುವಂಥದ್ದು, ನೆಕ್ಸ್ಟ್ ಡೇನೇ ಅವರಿಗೆ ಸಕ್ಸಸ್ ಬರುವಂಥದ್ದು ಆಗುತ್ತೆ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ಒಂದು. ಇದರ ಜೊತೆಗೆ ಇನ್ನೂ ಒಂದು ಏನು ಅಂತಂದರೆ, ಈ ಗೋಧಿ ಹಿಟ್ಟಿರುತ್ತಲ್ಲ, ಗೋಧಿ ಹಿಟ್ಟಿನಲ್ಲಿ ಸಕ್ಕರೆಯನ್ನು ಮಿಕ್ಸ್ ಮಾಡಿ ಆ ಇರುವೆಗಳಿಗೆ ಹಾಕ್ತಾ ಬರೋದ್ರಿಂದ ಗಣೇಶ ಚತುರ್ಥಿಯ ದಿನದಿಂದನೇ ಸ್ಟಾರ್ಟ್ ಮಾಡಬೇಕು.
ಹ್ಞೂ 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 ಹ್ಞೂ
ಮಾಡಿ ನಿರಂತರವಾಗಿ ನಲವತ್ತೊಂದು ದಿವಸ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಸ್ತ್ರೀಯರಾದರೆ ನಾಲ್ಕೈದು ದಿವಸ ಮುಟ್ಟಿನ ದಿನಗಳಲ್ಲಿ ಅದನ್ನ ಸ್ಕಿಪ್ ಮಾಡಿ ಮತ್ತೆ ಕಂಟಿನ್ಯೂ ಮಾಡ್ಬೋದು.
ಹ್ಞೂ
ಯಾರು ಗಣೇಶ ಚತುರ್ಥಿಯ ದಿನದಿಂದ ಗೋಧಿ ಹಿಟ್ಟಿಗೆ ಸಕ್ಕರೆಯನ್ನು ಮಿಕ್ಸ್ ಮಾಡಿ ಹೊರಗಡೆ ಪ್ರಕೃತಿಯಲ್ಲಿ ಇರುವೆಗಳಿಗೆ ಅದನ್ನ ಹಾಕ್ತಾ ಬರ್ತಾರೋ ಅವರ ಮನಸ್ಸಿನ ಇಚ್ಛೆ ಎಲ್ಲ ಸಂಪೂರ್ಣವಾಗಿ ನೆರವೇರುತ್ತೆ, ರಾಹು ಕೇತು ದೋಷ ಹಿಂದೆ ಸರಿಯುತ್ತೆ.
ಹ್ಞೂ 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 ಹ್ಞೂ
ಇದೇ ರೀತಿ ಇನ್ನೊಂದು ಪವರ್ಫುಲ್ ರೆಮಿಡಿ ಹೇಳ್ಕೊಡ್ತೀನಿ ನಾನು.
ಓಕೆ.
ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿ ನಿರ್ಮಾಣ ಮಾಡಿರುವಂಥ ಲಕ್ಷ್ಮೀ ಶ್ರೀಚಕ್ರ ಇಲ್ಲಿ ನೋಡ್ತಾ ಇದ್ದೀರಿ.
ಹೌದು.
ಇದು ಮನೆಯಲ್ಲಿದ್ದರೆ ಸಾಕು, ಯಾವ ಕೆಲಸಗಳು ನಿಮಗೆ ಅರ್ಧಕ್ಕೆ ನಿಂತಿತು ಅನ್ನುವಂಥ ಹಿಸ್ಟ್ರಿನೇ ಇಲ್ಲ, ಮಾತೇ ಇಲ್ಲ.
ಹ್ಞೂ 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 ಹ್ಞೂ
ಇದು ಮನೆಗೆ ಬಂದರೆ ಸಾಕು, ಎಲ್ಲ ಕೆಲಸಗಳು ಪಟ್ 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 ಆಗ್ತಾ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ನೌಕರಿ ಸಿಕ್ಕಿಲ್ವಾ, ನೌಕರಿ ಸಿಗುತ್ತೆ. ಸಂತಾನ ಪ್ರಾಪ್ತಿ ಬೇಕಾ, ಸಂತಾನ ಪ್ರಾಪ್ತಿ ಆಗುತ್ತೆ. ಸೈಟ್ ಕೊಂಡ್ಕೊಳ್ಬೇಕಾ, ವಾಹನ ಕೊಂಡ್ಕೊಳ್ಬೇಕಾ, ನೀವು ಮನಸ್ಸಿಗೆ ಇಚ್ಛಿಸಿದಂತಹದ್ದು, ಪೂರ್ವಜರಿಂದ ಆಸ್ತಿ ಬರಬೇಕಾ, ಕಿರಿಕಿರಿ ಮಾಡ್ತಾ ಇದ್ದಾರಾ, ಏನು ಬೇಕೋ ಕೇಳಿದ್ದನ್ನು ಕೊಡುವಂಥದ್ದು.
ಹ್ಞೂ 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 ಓಕೆ.
ರಹಸ್ಯ ಹದಿಮೂರು ಇದರಲ್ಲಿ ತ್ರಿಕೋನಗಳಿರುತ್ತೆ, ಅದ್ಭುತ ಶಕ್ತಿ ತುಂಬಿರ್ತೀವಿ, ಜೊತೆಗೆ ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿ ಮಾಡಿರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಇದನ್ನ ಮನೆಗೆ ತರಿಸಿ ಪೂಜೆ ಮಾಡೋದ್ರಿಂದ ನಿಮ್ಮ ಜೀವನದ ಎಲ್ಲಾ ಸಮಸ್ಯೆಗಳು ನಿವಾರಣೆ ಆಗುತ್ತೆ, ತಿಂಗಳಿಂದ ತಿಂಗಳಿಗೆ ಅಭಿವೃದ್ಧಿ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಸೊ ಯಾರೇ ಆಗಲಿ ಶ್ರೀಚಕ್ರವನ್ನು ತಗೊಳ್ಬೇಕು ಅಂತ ಅಂದ್ಕೊಂಡ್ರೆ ನಿಮಗೆ ಸ್ಕ್ರೀನಲ್ಲಿ ಡಿಸ್ಪ್ಲೇ ಆಗ್ತದೆ ನಂಬರ್, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆಲ್ಲ ಡೀಟೇಲ್ಸು ಸಿಗುತ್ತೆ, ಅಲ್ಲಿಂದ ನೀವು ಕೊಂಡ್ಕೊಳ್ಬಹುದು.
ಅಂತ ಪವರ್ಫುಲ್ ವಸ್ತು ಇದು. ಖಂಡಿತ.
ಇನ್ನು ಗುರುಜಿ, ಗಣೇಶ ಅಂದ್ರೆ ಒಂಥರ ತುಂಬ ಜನಕ್ಕೆ ಇಂಟ್ರೆಸ್ಟಿಂಗ್, ಪ್ರತಿಯೊಬ್ಬರಿಗೂ ಕೂಡ ಗಣೇಶ ಅಂದರೆ ಇಂಟ್ರೆಸ್ಟಿಂಗ್.
ಹೌದು
ಇನ್ನು ಗಣೇಶನ ವಾಹನ ಇಲಿ ಅಂದರೆ ಅದು ಇನ್ನೂ ಇಂಟ್ರೆಸ್ಟಿಂಗು. ಯಾಕೆ ಗಣೇಶನ ವಾಹನ ಇಲಿ, ಮೂಷಿಕ ವಾಹನ ಯಾಕಾಯಿತು? ಇಲಿ ಅಂದರೆ ಮೂಷಿಕ ವಾಹನ ಹಿಂದಿನ ಜನ್ಮದಲ್ಲಿ ಏನಾಗಿದ್ದ, ಇದರ ರಹಸ್ಯದ ಬಗ್ಗೆ ತಿಳಿಸ್ಕೊಡಿ ಗುರುಜಿ.
ಹೌದು ನೋಡಿ, ಎಲ್ಲರೂ ಒಂದು ರೀತಿಯಾದಂಥ ಈವನ್ ಚಂದ್ರ ಕೂಡ ಅಪಹಾಸ್ಯ ಮಾಡ್ದ, ಗಣೇಶ ಕೆಳಗಡೆ ಬಿದ್ದ, ಹೊಟ್ಟೆ ಹೊಡೀತು, ಕಡುಬು ಹೊರಗಡೆ ಬಂತು, ಆ ಶಾಪ ಕೊಟ್ಟ, ಅದ್ರದ್ದೆಲ್ಲ ಇದೆ ಅಲ್ವಾ?
ಹ್ಮ್ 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 ಹೌದು.
ಆಮೇಲೆ ಅದಕ್ಕೆ ಅಪಹಾಸ್ಯ ಮಾಡ್ತಾರಂತೆ, ಏನ್ ನಿನ್ನ ವಾಹನ ಇಲಿ ಮಾಡ್ಕೊಂಡಿದ್ಯಾ ಹಾಗೆ ಹೀಗೆ ಅಂತ ಹೇಳಿ.
ಹ್ಮ್ ಹೌದು.
ಇಲ್ಲಿ ನೋಡಿ, ಗಣೇಶನ ವಾಹನ ಯಾಕಾಯ್ತು ಅಂತ ಒಂದು ಚುಟುಕಾಗಿ ಸನ್ನಿವೇಶ ಹೇಳ್ಬಿಡ್ತೀನಿ.
ಹ್ಮ್
ಆ ಇಲಿ ಏನಿದೆ, ಹಿಂದಿನ ಜನ್ಮದಲ್ಲಿ ಅವನ ರಹಸ್ಯ ಐತಿಹ್ಯ ಕೇಳಿದ್ರೆ ಬಹಳ ಬಹಳ ಆಶ್ಚರ್ಯ ಆಗುತ್ತೆ.
ಹ್ಮ್ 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 ಹ್ಮ್
ಅವನ ಹೆಸರು ಬಂದ್ಬಿಟ್ಟು ಕ್ರೌಂಚ ಅಂತ ಇತ್ತಂತೆ.
ಹಾಂ, ಕ್ರೌಂಚ.
ಕ್ರೌಂಚ ಕ್ರೌಂಚ
ಓಕೆ.
ಅವನು ಮನುಷ್ಯನೇ.
ಹಾಂ
ಒಂದು ದಿವಸ ಇಂದ್ರಲೋಕದಲ್ಲಿ, ಮನುಷ್ಯ ಅಂದ್ರೂ ಕೂಡ ಆತನಿಗೆ ಒಂದು ದೈ ದೈವಿ ಪಟ್ಟ, ಆ ದೈವಿ ಗಣದಲ್ಲಿದ್ದ ಕ್ರೌಂಚ ಅಂತ ಹೇಳಿ.
ಹಾಂ ಹ್ಮ್ ಹ್ಮ್ ಹ್ಮ್
ಇಂದ್ರನ ಲೋಕದಲ್ಲಿ ಒಂದು ಸಭೆ ನಡೀತಾ ಇತ್ತು.
ಹ್ಮ್
ಆ ಸಭೆ ನಡಿಬೇಕಾದ್ರೆ ಹೀಗೆ ಎದ್ದು ಎಲ್ಲರೂ ಹೊರಡಬೇಕಾದ್ರೆ ಆ ಕ್ರೌಂಚನ ಕಾಲು ಋಷಿ ಮುನಿಗಳಿಗೆ ತಾಕ್ತಂತೆ.
ಹ್ಮ್ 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 ಹ್ಮ್
ತುಳಿದು ಬಿಟ್ಟ. ಅಂದ್ರೆ ಬೇಕು ಅಂತ ತುಳಿಲಿಲ್ಲ, ಬಾಯಿ ಮಿಸ್ಟೇಕ್ ಏನೋ ನೋಡ್ಲಿಲ್ಲ, ಗದ್ದಲ ಗೌಜಿತ್ತು, ತುಳಿದ.
ಬೈ ಮಿಸ್ಟೇಕ್. ಹ್ಮ್
ಋಷಿ ಮುನಿಗಳು ಶಾಪ ಕೊಟ್ಬಿಟ್ರು, ಏನು ಅಹಂಕಾರ ನಿನಗೆ, ನನ್ನ ಕಾಲು ತುಳಿತೀಯ ನೀನು, ಭೂಲೋಕದಲ್ಲಿ ನೀನು ಇಲಿಯ ರೂಪದಲ್ಲಿ ಜ ಜನನ ಆಗ್ಲಿ ಅಂತ ಶಾಪ ಕೊಟ್ಬಿಟ್ರಂತೆ.
ಹ್ಮ್ ಹ್ಮ್ ಹ್ಮ್
ಆಗ ಅವನು ಋಷಿಮುನಿಗಳ ಕಾಲು ಹಿಡ್ಕೊಂಡು, ನಾನು ಬೇಕು ಅಂತ ತುಳಿದಿಲ್ಲ ಋಷಿಮುನಿಗಳೇ, ದಯಮಾಡಿ ಇದನ್ನ ವಾಪಸ್ ತಗೋಬೇಕು, ನನಗೆ ಶಾಪ ವಿಮೋಚನೆ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಶಾಪ ವಿಮೋಚನೆ ಅಂತೂ ಆಗಲ್ಲ, ಆದರೆ ಮುಂದೆ ಗಣೇಶನ ವಾಹನವಾಗಿ ನೀನು ಪರಿವರ್ತನೆ ಆದಾಗ ನಿನಗೆ ಶಾಪ ವಿಮೋಚನೆ ಆಗುತ್ತೆ, ಬಟ್ ನೀನು ಖಂಡಿತವಾಗಿಯೂ ದೈವಿ ಸನ್ನಿಧಿಯಲ್ಲಿ ಇರ್ತೀಯ ಅಂತ ಶಾ ಅಲ್ಲಿಗೆ ಶಾಪ ವಿಮೋಚನೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಮುಂದೆ ಆ ಮತ್ತೆ ಋಷಿಮುನಿಗಳ ಶಾಪ ನಿಜ ಆಗ್ಬೇಕಲ್ಲ, ಜನನ ಆಗತ್ತೆ ಭೂಲೋಕದಲ್ಲಿ ಕ್ರೌಂಚೊಂದು.
ಹ್ಮ್ ಹ್ಮ್ ಹೌದು.
ಇಲಿ ಏನು ಸಣ್ಣ ಇಲಿ ಇರಲ್ಲ, ಬೃಹದಾಕಾರ, ಒಂದು ಹಿಮಾಲಯ ಪರ್ವತ ಎಷ್ಟು ದೊಡ್ಡದಿದೆ ಅಷ್ಟು ಬೃಹದಾಕಾರದ ಇಲಿಯಾಗಿ ಅವನು ಜನನ ಆಯ್ತಂತೆ.
ಹ್ಮ್ ಹ್ಮ್ ಹ್ಮ್
ಆ ಋಷಿ ಮುನಿಗಳಿಗೆ ಎಷ್ಟು ಕಷ್ಟ ಕೊಡ್ತಿರ್ತಾನೆ ಅಂದ್ರೆ, ಹೋಮ ಹವನ ಎಲ್ಲ ಅದನ್ನ ಉರುಳಿಸೋದು, ಅವ್ರಿಗೆಲ್ಲ ಕಚ್ಚೋದು, ತುಂಬಾ ಉಪಟಳ. ಭೂಲೋಕದಲ್ಲಿ ದೇವಲೋಕಕ್ಕೆ ಹೋಗೋದು, ದೇವತೆಗಳಿಗೆ ತೊಂದರೆ ಕೊಡೋದು ಎಲ್ಲ ಉಪಟಳ ಆಗತ್ತೆ. ಆಗ ಎಲ್ಲರೂ ಬಂದು ಶಿವಪಾರ್ವತಿಯರಲ್ಲಿ ವಿನಂತಿ ಮಾಡಿದಾಗ ಶಿವಪಾರ್ವತಿ ಮಗನಿಗೆ ಆದೇಶ ಕೊಡುವಂಥದ್ದು, ಗಣೇಶ ಹೋಗು, ಆ ಇಲಿಯನ್ನ ಹಿಡಿದು ನಿನ್ನ ಪಾದಕ್ಕೆ ತಂದು ಇಟ್ಕೋಬೇಕು, ನಿನ್ನ ವಾಹನ ಮಾಡ್ಕೋ, ಅವನ ಉಪಟಳವನ್ನ ಕಡಿಮೆ ಮಾಡು ಅಂದಾಗ ಗಣೇಶ ಅಲ್ಲಿ ಸ್ವರ್ಗಲೋಕದಲ್ಲೇ ಕೂತ್ ದೇವಲೋಕ ಲೋಕದಲ್ಲೇ ಕೂತ್ಕೊಂಡು ಭೂಲೋಕದಲ್ಲಿ ಇರುವಂತ ಇಲಿಯ ಮೇಲೆ ಒಂದು ಹಗ್ಗವನ್ನ ಎಸಿತಾನಂತೆ. ಎಸ್ತು ಅದನ್ನ ಕಟ್ಟಿ ಅದನ್ನು ಎಳೆದು ತನ್ನ ಪಾದಕ್ಕೆ ಬಿಸಾಕಿ, ಇನ್ನು ಮೇಲೆ ನಿನ್ನ ಉಪಟಳ ಕಡಿಮೆ ಆಗ್ಬೇಕು, ನನ್ನ ವಾಹನ ಅಂತ ಹೇಳಿ ಅಲ್ಲಿಂದ ಮಾಡ್ಕೊಂಡದ್ದಕ್ಕೆ ಗಣೇಶನ ವಾಹನ ಇಲಿ ಅನ್ನುವಂಥ ಒಂದು ಆಯ್ತು.
ಹ್ಮ್ ಓಕೆ ಗುರುಜಿ, ಸಾಕಷ್ಟು ಜನರಿಗೆ ಈ ಒಂದು ಇನ್ಫಾರ್ಮೇಶನ್ ಗೊತ್ತಿರೋದಿಲ್ಲ, ಈ ವಿಷಯ ಹೇಳಿದ್ರಿ. ಇನ್ನು ರು- ಆ, ಗುರುಜಿ, ಇನ್ನು ಗಣೇಶ ಚತುರ್ಥಿ ಅಂದ್ರೆ ತುಂಬಾ ಜನ ಚಂದ್ರನ ನೋಡ್ಬಾರ್ದು ಅಂತ ಹೇಳ್ತಾರೆ. ಸೊ ಇದ್ರ ಬಗ್ಗೆ ಕನ್ಕ್ಲೂಷನ್ ಕೊಡೋದಿದ್ರೆ?
ಹೌದು, ಅದೊಂದು ಕತೆ ಇದೆ, ಶಮಂತಕ ಮಣಿಯ ಕತೆ ಇದೆ ನೋಡಿ. ಅದು ದೇವಾನು ದೇವತೆಗಳಿಗೂ ಬಿಟ್ಟಿಲ್ವಂತೆ. ಶ್ರೀಕೃಷ್ಣ ಶಮಂತಕ ಮಣಿಯನ್ನ ತರಲಿಕ್ಕೆ ಹೋದಾಗ ಅದೊಂದು ಮುಂದೆ ಒಂದು ನಾವು podcast ಮಾಡೋಣ ಅದ್ರ ಬಗ್ಗೆ, ಖಂಡಿತ ಅದರ ಹಿನ್ನೆಲೆಯನ್ನ ಹೇಳ್ತಾ ಹೋಗೋಣ. ಆ, ಅಲ್ಲಿ ಏನಾಗುತ್ತೆ ಅಂತಂದ್ರೆ ಆ ಚಂದ್ರನ ಒಂದು ಏನಿರುತ್ತೆ ಶಮಂತಕ ಮಣಿಯನ್ನ ಕದ್ದ ಅದೊಂದು ಆ, ಗ- ಭಕ್ತಿಗೀತೆಯನ್ನ ನಾವೆಲ್ಲ ಕೇಳಿರ್ತೀವಿ.
ಹೌದು.
ಆ ಶಮಂತಕ ಮಣಿ ಆ ಒಂದು ಹಿನ್ನೆಲೆಯಲ್ಲಿ ಏನಾಗುತ್ತೆ ಅಂತಂದ್ರೆ, ಯಾರು ಚಂದ್ರನನ್ನ ನೋಡ್ತಾರೆ ಗಣೇಶ ಚತುರ್ಥಿಯ ದಿನ, ಅವರಿಗೆ ಒಂದು ವರ್ಷದ ಒಳಗಡೆ ಅಪವಾದ ಬರಲಿ.
ಹ್ಮ್
ಅದಕ್ಕೆ ತುಂಬಾ ಭಯ ಪಡ್ತೀವಿ ನಾವು ಆ ದಿವಸ ಮೋಡ ಇದ್ಬಿಡ್ಲಿ, ಚಂದ್ರ ಕಾಣಿಸ್ಬಾರ್ದು ಅನ್ನೋ ತರ. ಯಾಕೆಂದ್ರೆ ಒಂದು ಐದು ಮನೆಗಾದ್ರೂ ಹೋಗಿ ಗಣೇಶನಿಗೆ ಅಕ್ಷತೆಯನ್ನ ಹಾಕಿ ಬರುವಂತ ಸಂಪ್ರದಾಯ ನಾವು ಪರಿಪಾಲನೆ ಮಾಡ್ತೀವಿ. ಬಟ್ ಆ ಸಂದರ್ಭದಲ್ಲಿ ಈಗ ಚಂದ್ರ ಕಾಣಿಸ್ಬಿಟ್ರೆ, ನಾವೇನೋ ಅಪ್ಪಿ ತಪ್ಪಿ ನೋಡ್ಬಿಟ್ರೆ, ಡೆಫಿನೆಟ್ಲಿ ಅದನ್ನ ಪರೀಕ್ಷೆ ಮಾಡಿ ನೋಡ್ಬೋದು ಬೇಕಾದ್ರೆ. ಯಾರು ಗಣೇಶ ಚತುರ್ಥಿಯ ದಿನ ಚಂದ್ರನನ್ನ ನೋಡ್ತಾರೆ, ವರ್ಷದೊಳಗಡೆ ಅವರ ಜೀವನದಲ್ಲಿ ಅಪವಾದ ಬಂದೇ ಬರುತ್ತೆ ಅಂತ ಶ್ರೀಕೃಷ್ಣನನ್ನೇ ಬಿಟ್ಟಿಲ್ಲ. ಸೊ ಹಂಗಾಗಿ ಅದನ್ನ ನೋಡಬಾರ್ದು ಅನ್ನೋದಿದೆ. ಅಕಸ್ಮಾತ್ ಅಪ್ಪಿ ತಪ್ಪಿ ಏನಾದ್ರೂ ಚಂದ್ರ ಕಣ್ಣಿಗೆ ಕಾಣಿಸ್ತಾ ನೋಡಿದ್ರು ಅಂದ್ರೂ ಏನು ಭಯ ಪಟ್ಟುಕೊಳ್ಳುವ ಅವಶ್ಯಕತೆ ಇಲ್ಲ. ಅದಕ್ಕೆ ನಮ್ಮ ನೇರ ಪ್ರಸಾರದಲ್ಲಿ ನಾನು ಗಣೇಶ ಚತುರ್ಥಿ ಹಿಂದಿನ ದಿನ ಲೈವ್ ಮಾಡಿ ಹೇಳ್ತೀನಿ, ಅಪವಾದ ಬರ್ದೇ ಇರೋ ತರ ಹೇಗ್ ಮಾಡ್ಕೋಬೇಕು ಅನ್ನೋದನ್ನ ಲೈವ್ ಅಲ್ಲಿ ಹೇಳ್ತೀನಿ ಖಡಾಖಂಡಿತವಾಗಿ. ಅದು ಸತ್ಯ. ಗಣೇಶ ಚತುರ್ಥಿಯ ದಿನ ಚಂದ್ರನನ್ನ ನೋಡಿದ್ರೆ ಅಪವಾದ ಡೆಫಿನೆಟ್ಲಿ ಸುತ್ತಾಕೊಳ್ಳುತ್ತೆ.
ಓಕೆ, ಸುಮ್ಮನೆ ಬ್ಲೇಮ್ ತಗೊಂಡ್ಬಿಡ್ತಾರೆ.
ಏ, ಹೌದು, ತಗೋತಾರೆ, ಬಂದೇ ಬರುತ್ತೆ, ಬಂದೇ ಬರುತ್ತೆ, ಅವಾಯ್ಡ್ ಮಾಡ್ಕೋಬೇಕು.
ಓಕೆ ಗುರುಜಿ, ಇನ್ನು ಗಣೇಶ ಚತುರ್ಥಿಯ ದಿನ ಅಂದ್ರೆ ಮೂರನೇ ರೆಮಿಡಿ ಏನಾದ್ರೂ ಇದೆಯಾ ಹೇಗೆ ಅಂತ?
ಹಾ, ರೆಮಿಡಿ ಹೇಳ್ತೀನಿ. ಒಳ್ಳೆ ರೆಮಿಡಿಯನ್ನ ತಗೊಂಬಂದಿದ್ದೀನಿ ನೋಡಿ. ಯಾರು ವಿದ್ಯಾರ್ಥಿಗಳು ಅಂದ್ರೆ ಪಾಪ ಅವರ ಮಕ್ಕಳು ಸ್ಟಡಿಯಲ್ಲಿ ತುಂಬಾ ವೀಕ್ ಇದ್ದಾರೆ, ಫೋನಿಗೆ ಅಡಿಕ್ಟ್ ಆಗಿರ್ತಾರೆ, ಅಥವಾ ಅವ್ರಿಗೆ ಸ್ಟಡಿಯಲ್ಲಿ ಫೋಕಸ್ ಇರಲ್ಲ, ಅಂತವ್ರು ಏನ್ ಮಾಡ್ಕೋಬೇಕು ಅಂತಂದ್ರೆ ತಮ್ಮ ಮಕ್ಕಳ ಕೈಯಾರ ಆ ಗಣೇಶ ಚತುರ್ಥಿಯ ದಿನ ಯಾರಿಗೆ ತುಂಬಾ ಅಗತ್ಯದಲ್ಲಿರ್ತಾರೆ, ಬಡ ಮಕ್ಕಳಿಗೆ, ಅಗತ್ಯದಲ್ಲಿರೋರಿಗೆ ನೋಟ್ಬುಕ್ಕು ಪೆನ್ನನ್ನು ದಾನ ಮಾಡಿಸ್ಬೇಕು.
ಹ್ಮ್ ಹ್ಮ್
ಪೇರೆಂಟ್ಸ್ ದಾನ ಮಾಡಬಾರ್ದು, ಮಕ್ಕಳ ಕೈಯಿಂದ ದಾನ ಮಾಡಿಸ್ಬೇಕು.
ಹ್ಮ್ ಹ್ಮ್
ವರ್ಷ ಆ, ತುಂಬೋದ್ರೊಳಗಡೆ ಅವರಿಗೆ ಕುಶಾಗ್ರಮತಿಗಳಾಗ್ತಾರೆ, ಮೆಮರಿ ಪವರ್ ಇನ್ಕ್ರೀಸ್ ಆಗುತ್ತೆ, ಓದಿನಲ್ಲಿ ಅವರಿಗೆ ಫೋಕಸ್ ಬರುತ್ತೆ. ಇದರ ಹಿಂದಿನ ರಹಸ್ಯ ಏನು ಅಂದ್ರೆ ಬುಧ ಸ್ಟ್ರಾಂಗ್ ಆಗ್ತಾನೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಯೂಸ್ ಮಾಡಿದಂಥ ನೋಟ್ಬುಕ್ ಪೆನ್ ಕೊಡಬಾರ್ದು, ಹೊಸ ನೋಟ್ಬುಕ್ ಪೆನ್ ಕೊಡಬೇಕು. ಇದು ಮೊದಲೇದು. ಇನ್ನ ಯಾರಿಗೆ ಮದುವೆ ಸೆಟ್ ಆಗಿಲ್ಲ, ಸಂತಾನ ಪ್ರಾಪ್ತಿ ಆಗ್ತಾ ಇಲ್ಲ ಅನ್ನೋರು ಗಣೇಶ ಚತುರ್ಥಿಯ ದಿನ ಹಸುಗೆ, ಗೋಮಾತೆಗೆ ಹಸಿರು ಹುಲ್ಲನ್ನ ಅವ್ರ ಕೈಯಿಂದ ತಿನ್ನಿಸ್ಬೇಕು.
ಹ್ಮ್. ಓಕೆ.
ದಂಪತಿಗಳು ಇಬ್ರು ನಿಂತ್ಕೊಂಡು ತಿನ್ನಿಸ್ಬೇಕು. ಇಲ್ಲ ನಮ್ ಗಂಡ ಬ್ಯುಸಿ ಇದ್ದಾರೆ, ವರ್ಕಲ್ಲಿದ್ದಾರೆ, ಹೆಂಡತಿ ಮಾತ್ರ ತಿನ್ನಿಸ್ತಾರೆ, ಹಂಗಿಲ್ಲ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಇದರಲ್ಲಿ ಯಾವುದೋ ಒಂದು ಎಕ್ಸ್ಕ್ಯೂಸ್ ಇಲ್ಲ.
ಹ್ಮ್.
ಗಂಡ ಹೆಂಡತಿ ನಿಂತ್ಕೋಬೇಕು, ಹಸು ಎದುರುಗಡೆ ಅವ್ರ ಕೈಯಾರೆ ಹಸಿರು ಹುಲ್ಲನ್ನ ತಿನ್ನಿಸ್ಬೇಕು.
ಹ್ಮ್ ಹ್ಮ್ ಹ್ಮ್.
ವರ್ಷ ತುಂಬೋದ್ರೊಳಗಡೆ ಸಂತಾನ ಪ್ರಾಪ್ತಿ ಆಗುತ್ತೆ, ವರ್ಷ ತುಂಬೋದ್ರೊಳಗಡೆ ಮದುವೆ ಸೆಟ್ ಆಗುತ್ತೆ.
ಹ್ಮ್ ಹ್ಮ್.
ಎರಡಕ್ಕೆ ತುಂಬಾ ಪವರ್ಫುಲ್.
ಓಕೆ.
ದೂರದಿಂದ ಕೊಡಬಾರ್ದು ಹಸುಗೆ.
ಹ್ಮ್.
ಅದ್ ಅದರ ಹಸುವಿನ ನಾಲಿಗೆ ಏನಿರುತ್ತೆ ನಮ್ಮ ಕೈಗೆ ತಾಕಬೇಕು, ಅದರ ಎಂಜಲು ತಾಕಬೇಕು, ಕೈಗೆ ಬರಬೇಕು. ನಮ್ಮ ಮೈ ಮನಸ್ಸಿನಲ್ಲಿರುವ ನೆಗೆಟಿವಿಟಿಯನ್ನ ಅದು ಹಸು ಎಳ್ಕೊಳ್ಳುತ್ತೆ. ವರ್ಷದೊಳಗಡೆ ಚಮತ್ಕಾರನೇ ಆಗುತ್ತೆ. ಇದನ್ನ ಮಾಡಿ ನೋಡ್ಲಿ.
ಹ್ಮ್.
ಇನ್ನು ಮೂರನೇದೇನು ಅಂತಂದ್ರೆ, ಜೀವನದಲ್ಲಿ ಅಭಿವೃದ್ಧಿ ಬೇಕು, ಪ್ರಗತಿ ಬೇಕು, ಅಬಂಡನ್ಸ್ ಬೇಕು, ಹಣ, ಸಂಪತ್ತು, ಖ್ಯಾತಿ, ಐಶ್ವರ್ಯ ಎಲ್ಲ ಬೇಕು.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಗಣೇಶ ಚತುರ್ಥಿಯ ದಿನ ಗಣೇಶನ ಎದುರುಗಡೆ ಒಂದು ಸ್ವೀಟ್ ಇಟ್ಟಿರ್ತಾರೆ, ಅದು ಯಾವುದು ಅಂತ ಹೇಳ್ತೀರಾ ಹಾಗೆ ನನಗೆ?
ಆ, ಇದು ಕರ್ಜಿಕಾಯಿ, ಮೋದಕ.
ಮೋದಕ ಇಟ್ಟಿರ್ತಾರಲ್ವಾ?
ಹಾಂ, ಹೌದು, ಮೋದಕ ಪ್ರಿಯ.
ಆ ಮೋದಕವನ್ನ ಇಪ್ಪತ್ತೊಂದು, ಹಾ ಮೋದಕ ಪ್ರಿಯ ಗಣೇಶ, ಇಪ್ಪತ್ತೊಂದು ಅಥವಾ ನೂರ ಎಂಟು ಸಂಖ್ಯೆಯಲ್ಲಿ ಮೋದಕವನ್ನ ಗಣೇಶ ದೇವಸ್ಥಾನದಲ್ಲಿ ದಾನ ಮಾಡಬೇಕು ಗಣೇಶ ಚತುರ್ಥಿಯ ದಿನ.
ಹ್ಮ್ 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 ಹ್ಮ್
ಅದನ್ನು ಮಾಡೋದ್ರಿಂದ ನೀವೇನ್ ಕೇಳ್ತೀರಾ ಅದು ಒಂದು ವರ್ಷದೊಳಗಡೆ ಸಕ್ಸಸ್ ಆಗುತ್ತೆ.
ಹ್ಮ್ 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 ಹ್ಮ್.
ಡೆಫಿನೆಟ್ಲಿ ಬರ್ದಿಟ್ಕೊಳ್ಳಿ, ಹಾಗೆ ಆಗುತ್ತೆ.
ಓಕೆ ಗುರುಜಿ, ಕಡೆದಾಗಿ ಗಣೇಶ ಚತುರ್ಥಿಯ ಬಗ್ಗೆ ವೀಕ್ಷಕರಿಗೆ ಏನು ಹೇಳಕ್ ಬಯಸ್ತೀರಾ?
ಹೌದು ನೋಡಿ, ಗಣೇಶ ಪ್ರಥಮ ಪೂಜಿತ.
ಹ್ಮ್
ನೀವು ಮನೆಯಿಂದ ಹೊರಗಡೆ ಹೊರಡೋದಕ್ಕಿಂತ ಮುಂಚಿತವಾಗಿ ಪ್ರತಿದಿನ ಒಂದು ಹನ್ನೊಂದು ಸಲ ಎಲ್ಲ ರೆಡಿ ಆದ್ರಿ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಓಂ ಗಂಗಣಪತ ಏ ನಮಃ, ಓಂ ಗಂಗಣಪತ ಏ ನಮಃ ಅಂತ ಸ್ತೋತ್ರವನ್ನು ಹೇಳ್ಕೊಂಡು ಮನೆಯಿಂದ ಹೊರಡೋದ್ರಿಂದ ನಿಮ್ಮ ದಾರಿಗೆ ಆ ದಿನ ಬಂದು ನಿಂತಂತ ನಿಲ್ಲುವಂತಹ ವಿಘ್ನಗಳು ದೂರ ಆಗತ್ತೆ, ಜಯ ವಿಜಯ ನಿಮ್ಮದೇ ಆಗತ್ತೆ.
ಹ್ಮ್ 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 ಹ್ಮ್. ಓಕೆ ಗುರುಜಿ, ಈ ಗಣೇಶ ಚತುರ್ಥಿಯ ಬಗ್ಗೆ ಸಾಕಷ್ಟು ಮಾಹಿತಿ ವಿಚಾರಗಳನ್ನು ತಿಳಿಸ್ಕೊಟ್ರಿ ಈ ಒಂದು ವಿಶೇಷವಾದ podcast ನಲ್ಲಿ. Thank you so much.
ತುಂಬಾ ಸಂತೋಷ.
ಇನ್ನು ವೀಕ್ಷಕರೇ, jeeth media network ಎಂದೆಂದಿಗೂ ನಿಮ್ಮೊಂದಿಗೆ ಅರ್ಪಿಸುವ ವಿಶೇಷವಾದ ಗಣೇಶ ಚತುರ್ಥಿಯ podcast ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀವಿ. ಸಾಕಷ್ಟು ಇನ್ಫಾರ್ಮೇಷನನ್ನು ಗಣೇಶನ ಬಗ್ಗೆ, ಗಣೇಶ ಚತುರ್ಥಿಯ ಬಗ್ಗೆ ಇನ್ಫಾರ್ಮೇಷನನ್ನು ನಿಮಗೆ ಈ ಒಂದು ವಿಶೇಷವಾದ podcast ನಲ್ಲಿ ಕೊಟ್ಟಿದ್ದೀವಿ ಎಂದಿನಂತೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.